ಹೋಗ್ಬೇಕು, ಕಾನೂನು ನಡಿಬೇಕು. ಏನು ಕಾನ್ಸ್ಟಿಟ್ಯೂಷನ್ ನಮ್ಗೆ ಏನು ಸರ್ಕಾರದ ಆದೇಶಗಳು ತರ್ತವೆ ಅದ್ರ ಪ್ರಕಾರ ನಡ್ಕೋಬೇಕು. ದಯವಿಟ್ಟು ಎಲ್ಲರೂ ರೈತರು ಸೌಮ್ಯವಾಗಿ ದಯವಿಟ್ಟು ನಡ್ಕೊಳ್ಳಿ. ಏನೇ ಇದ್ರೆ ನಿಮ್ದು ಕಾನೂನುಬದ್ಧವಾಗಿ ಮುಂದುವರಿರಿ. ಯಾವುದೇ ರೀತಿ ಅಹಿತಕರ ಘಟನೆಗಳಿಗೆ ಆಸ್ಪದ ಇಲ್ಲ. ಸರ್ವೇಯರ್ಗಾಗ್ಲಿ, VAಗಾಗ್ಲಿ, RIಗಾಗ್ಲಿ ಯಾವುದೇ ರೀತಿ ತೊಂದರೆ ಕೊಡಬಾರ್ದು. ನಾವು ಕಾನೂನುಬದ್ಧವಾಗಿ ಕಾನೂನು ಆದೇಶದ ಪ್ರಕಾರ ನಡೆಸ್ತಾ ಇರೋದು. ದಯವಿಟ್ಟು ಎಲ್ಲರೂ ಕೋಆಪರೇಟ್ ಕೊಡಬೇಕು, ಎಲ್ಲರೂ ಕೂಲ್ ಆಗಿರ್ಬೇಕು. ನಿಮ್ದೇನೋ ಇದ್ರೆ ಕಾನೂನುಬದ್ಧವಾಗಿ ಕ್ರಮ ವಹಿಸಬೇಕು. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಸಹ ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನಮ್ಮ ಸಿಬ್ಬಂದಿ ಸಹ ಸೌಮ್ಯವಾಗಿ ನಮ್ಮ ರೈತರು ಮತ್ತೆ ಸಾರ್ವಜನಿಕ ಸೌಜನ್ಯದಿಂದ ಇರಪ್ಪ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಮೊದಲೇ ಹೇಳ್ತಾ ಇದ್ದೀನಿ, ಸರ್ಕಾರದಿಂದ ಈಗ ಸರ್ವೆಗೆ ಬಂದಿರೋದು, ದಯವಿಟ್ಟು ಸಹಕಾರ ಕೊಡಿ. Thank you.
ಅಂದ್ರೆ ಈಗ ಪೊಸಿಷನ್ ಯಾರು ಈಗ ಬೆಳೆ ಬಿತ್ತಿರೋದು ಯಾರು?
ನಾವೇ ರೈತರು ಸರ್,
ನಾವು ಸರ್, ನಾವಿರೋದು.
ರೈತರು
ಇವತ್ತು ಬಂದು ಕಲ್ಲತ್ತಿಲ್ಲ, ಒಂದ್ ಕಲ್ಲತ್ತಿಲ್ಲ, ನಾವ್ ಎತ್ತಿರೋದಲ್ಲ.
ನಿಲ್ಸ್ಬಿಡಿ ಸರ್,
ನಾವು ಮಾಡಿರೋದು.
ನಿಲ್ಸ್ಬಿಡಿ, ಮಾಡಬೇಡಿ.
ರಾತ್ರಿ 12 ಗಂಟೆಗೆ ನಾವು ಬರಕ್ಕಾಗುತ್ತೆ ಇಲ್ಲಿ? ಬರಕ್ಕಾಗುತ್ತೆ?
ನೈಟ್
ಹೋಗಿದ್ದಾರೆ.
ಈಗ ನೀವೇ ಮಾತಾಡ್ಕೊಂಡ್ರೆ ಇವರೆಲ್ಲ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು
ಇಲ್ಲ ಸರ್, ನಾವು ಪೊಸಿಷನ್
ಆಯ್ತು, ಅವ್ರು ನಿಮ್ಮ ಬಗ್ಗೆ ನಿಮ್ಮ ಪರವಾಗಿ ಮಾತಾಡ್ತಾ ಇದಾರಲ್ಲ, ಅಲ್ಲಿ ಯಾರೋ ಒಬ್ರು ಮಾತಾಡ್ತಾರೆ, ಎಲ್ಲರೂ ಕಿಚ್ಚಾಡ್ತಾರೆ ಅಂತ ಇರಿ. ನಿಮ್ಮ ಪರವಾಗಿ ಅವ್ರು ಮಾತಾಡ್ತಾ ಇದಾರೆ, ಅವ್ರು ಮಾತಾಡ್ತಾರೆ, ಪಾರ್ಟಿ ಆಪೋಸಿಟ್ ಅವ್ರು ಇಬ್ರು ಮಾತಾಡ್ತಾ ಇದಾರೆ, ನೀವು ಸುಮ್ಮನೆ.
ಅದು ನಿಮ್ಮ ಇನ್ನು ಮುಂದೆ ನಿಮ್ಗೆ ಏನಾದ್ರು ಇದ್ರೆ ಅದು ನೀವು ನ್ಯಾಯಾಲಯದಲ್ಲಿ
ನಾವು ರೆಡಿ ಪ್ರೊಟೆಕ್ಷನ್ ಏನಿದೆಯೋ ನೀವು ಯಾವ ತರ ನೀವು
ಪೊಸಿಷನ್ ಕ್ಲಿಯರ್ ಆಗದೆ ನಾನು ಇಲ್ಲಿ ಅಳತೆ ಮಾಡಕ್ಕೆ ಬಿಡಲ್ಲ.
ಅದಕ್ಕೆ ಸಾಹೇಬ್ರು ಸರ್, ಸೆಕ್ಯೂರಿಟಿ ಸಾಹೇಬ್ರು ಕೊಡ್ತಾರಲ್ಲ, ಪೊಸಿಷನ್ ನಾವೇ ಸರ್.
ಎಷ್ಟು ವರ್ಷ DC ಹತ್ರ ಬರ್ಲಿ ಬಿಡಿ.
ಎಷ್ಟು ವರ್ಷ ಡಾಕ್ಯುಮೆಂಟ್ಸ್
ಬರ್ಲಿ, ಕರ್ಸಿ, ಫೋನ್ ಮಾಡಿ.
ಎಷ್ಟು ವರ್ಷ?
45 ವರ್ಷ
70
ಒಂದ್ ನಿಮಿಷ, ಯಾರು ಇವತ್ತು ಬಿಟ್ಬಿಡ್ತೀನಿ, 40 ವರ್ಷದಿಂದ ಇದ್ದಾರೆ ಅಂತ ಹೇಳಿದ್ರೆ.
ಈಗ ನೀವ್ ಹೇಳಿದ್ರೆ
ಒಂದು ಪ್ರೂಫ್ ತೋರಿಸಿ,
ಒಂದು ಪ್ರೂಫ್ ತೋರಿಸಿ.
ಈಗ
ಒಂದು ಪ್ರೂಫ್ ತೋರಿಸಿ ಸರ್. ಒಂದು ಕೆಲಸ ಹೇಳೋದ್ ಕೇಳಿ,
ಕೇಳಿ ಇಲ್ಲಿ.
ಮಾತಾಡ್ತಾರೆ.
ತಗೊಂಬರ್ಲಿ ಸರ್.
ಸರ್ವೆ ಮಾಡಬೇಡಿ ಅಷ್ಟೇ.
ಅಬ್ಜೆಕ್ಷನ್ ಇಲ್ಲ ಸರ್, ಅಬ್ಜೆಕ್ಷನ್ ಎಲ್ಲ ಏನಿಲ್ಲ.
ನಾವು ಬಿಡಲ್ಲ. ನಾವು ಬಿಡಲ್ಲ. ನಾವು ರೈತರನ್ನ ಒಕ್ಲಪ್ಸೋ ಕೆಲಸ ಮಾಡಿದ್ರೆ
ಸರ್,
ನೀವು ಏನ್ ಮಾಡ್ಬೇಕು ಮಾಡಿ ಸ್ವಾಮಿ.
ರೈತರನ್ನ ಒಕ್ಲಪ್ಸೋ ಕೆಲಸ ಮಾಡಿದ್ರೆ ಒಬ್ಬ ಪೇದೆ ಅಂತ ಏನ್ ಮಾಡ್ತೀರಾ? ಇಲ್ಲ, ನಾನು ಇಲ್ಲೇ ಇದ್ದೀನಿ.
ಎಲ್ಲಿದ್ರೆ?
ಅದೆಲ್ಲ ನೀವು ಹೇಳ್ಬೇಡಿ, ಬರ್ಬೇಡಿ ಸರ್.
ಊರೇ ಇಲ್ಲ.
ನಿಮ್ಮ ತಾಯಿಗೆಲ್ಲ ಸರ್, ನನಗೂ ಗೊತ್ತು ಸರ್.
ಸರ್, ಒಂದ್ ನಿಮಿಷ ಹೇಳಿದ್ ಕೇಳಿ.
ಅದು ಇದೇ ಬೇಕಾ?
ಸರ್,
ಸುರೇಶ್, ಸುರೇಶ್, ನಾವು ಧರ್ಮ ಅಧರ್ಮಕ್ಕೆ ಯುದ್ಧ ಮಾಡಲ್ಲ ಸರ್. ಧರ್ಮ ಯುದ್ಧ ಮಾಡ್ತಾನೆ, ಅಧರ್ಮ ಯುದ್ಧ ಮಾಡಲ್ಲ.
ನೋಡಿ, ನಿಮಿಷ ಇರಿ.
ಒಂದ್ ನಿಮಿಷ ಇರಿ. ಬ್ರದರ್, ಒಂದ್ ನಿಮಿಷ ವೇಟ್ ಮಾಡಿ. ಮೇಡಮ್ ಏನೋ ಮಾತಾಡ್ತಾ ಇದಾರಂತೆ, ಅವ್ರು ಡಿಸಿಷನ್ ತಗೊಂಡು ಹೇಳಿ ಮಾತಾಡ್ಕೊಂಡ್ ಬನ್ನಿ. ಹೋಗಿ ಹೋಗಪ್ಪ, ಜೊತೆಲಿ ಹೋಗಪ್ಪ. ಮಾಡಿದ್ರೆ ಸರ್?
మీ ಊರು ಸೀನಾ
ನಡೀರಿ, ಸ್ವಲ್ಪ ನಡೀರಿ. ಒಂದು 5 ಅಡಿ 10 ಅಡಿ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ನೀವು.
ಕಾನೂನು ಪ್ರಕಾರ ಏನಿದೆ ಅದು ಆಗಲಿ, ದಯವಿಟ್ಟು ಕೋಆಪರೇಟ್ ಮಾಡಿ.
ಹಳೆ ಸರ್ವೆ ಮಾಡಿಕೊಟ್ಟಿರೋದು.
ಸ್ಥಳೀಯರು ಸರ್, ಇವರು ಸ್ಥಳೀಯರು.
ಸೈನ್ ಎಲ್ಲಿದೆ?
ನೋಡಿ ಸರ್, ನಿಮ್ಮ ಸರ್ವೇಯರ್ ನಿಮ್ಮ ಇದ್ರದ್ದು ಸಂಬಂಧ ನಿಮ್ಮ ಡಿಪಾರ್ಟ್ಮೆಂಟ್ ಸರ್.
ತಹಶೀಲ್ದಾರ್ ಇವ್ರದ್ದು ಸೈನ್ ಇಲ್ಲ. ತಹಶೀಲ್ದಾರ್ದು ಇವ್ರದ್ದು ಸೈನ್ ಇಲ್ಲ.
ಇಲ್ಲ ಸರ್, ಮೊನ್ನೆ ಸರ್ವೆಯಲ್ಲಿ ಅದು ಓವರ್ಲ್ಯಾಪ್ ಇತ್ತಲ್ಲ ಸರ್, ಅದರಿಂದ ಅದನ್ನು ಮುಂದೂಡಿಕೆ ಮಾಡಿದ್ರು ಲಾಸ್ಟ್ ಟೈಮ್ ಸರ್ವೆ ಮಾಡಿದಾಗ.
ತಹಶೀಲ್ದಾರ್ RA sketch sign ಇರಬೇಕು.
ಸ್ಕೆಚ್ ಅದೇ ಸರ್, ಮೊನ್ನೆ ಮಾಡೋದು ಅದು ಇದಾಯ್ತಲ್ಲ ಸರ್, ಓವರ್ಲ್ಯಾಪ್ ಆಗಿದೆ ಅಂತ ಹೇಳ್ಬಿಟ್ಟು ಅದು ಮುಂದೆ ಹಾಕಿದ್ರಲ್ಲ.
ಕೂತ್ಕೊಳ್ಳೋಕೆ ಆಗಲ್ಲ, ಸಾಧ್ಯ ಇಲ್ಲ ಮೇಡಮ್. ನೀವು ಒಂದು ಅರ್ಥ ಮಾಡ್ಕೊಳ್ಳಿ. ಎಷ್ಟು ವರ್ಷ ಬೇಕು ನಿಮಗೆ? ಏನ್ ಮಾಡ್ತಾರೆ ನೀವು? ನೀವೇನ್ ಮಾಡ್ತಾ ಇದ್ದೀರಾ ನೀವು? ಹೌದು ಮೇಡಮ್, ಲ್ಯಾಂಡ್ ಆರ್ಡರ್ ಇಶ್ಯೂನೇ ಹೌದು ಮೇಡಮ್. ಕೇಳಿ ನೀವು ಇಲ್ಲಿ ಕಟ್ಸ್ರಿ ಮೇಡಮ್. ನೀವು ಎಷ್ಟು ವರ್ಷ ಬೇಕು ಮೇಡಮ್? 50 ವರ್ಷ ಬೇಕು ಒಂದು ಆರ್ಮಿ ಲ್ಯಾಂಡ್ ಡಿಸೈಡ್ ಮಾಡೋಕ್ಕೆ ನೀವು? ಹಾ, ಏನ್ರಿ ನಡೀತಾ ಇದೆ ಇಲ್ಲಿ ತಾಲೂಕು ಆಫೀಸಲ್ಲಿ? ಏನು ಮೇಡಮ್, ಒಂದೇಳ ಸರ್ಕಾರದಿದ್ದು ಒಂದು ಡಿಸೈಡ್ ನೀವು ಮಾಡಬೇಕು. ಬಿಡಪ್ಪ, ಡಿಜಿಗೆ ಮಾಡ್ತೀನಿ, ಬರ್ಲಿ ಇವರು.
ನೀವೇ ಇದು ಮಾಡ್ಕೊಂಡ್ರಿ.
ಸ್ಟಾರ್ಟೇ ಮಾಡಿಲ್ಲ ಸರ್, ಸ್ಟಾರ್ಟ್ ಮಾಡಿದ್ರೆ ಅದೊಂದು ನಿಮ್ಮದೇ ಆದ್ರೆ ಇರ್ತಾ ಇತ್ತು. ಸ್ಟಾರ್ಟೇ ಮಾಡಿಲ್ಲ ಆಲ್ರೆಡಿ.
ಹೇಳ್ತಾ ಇದ್ದೀರಾ.
ಫೋನ್ ಮಾಡಿಬಿಟ್ಟು ಇದು ಪ್ರಾಬ್ಲಮ್ ಅದು ಸರ್.
ಮಾಡ ಹೋಗ
40 ವರ್ಷಗಳಿಂದ ಫೈಟ್ ಸರ್, 50 ವರ್ಷ.
ನೀವು ಕೇಳ್ತಾ ಇದ್ದೀರಾ.
ಅರಮನೆ ತೀರ್ಕೊಂಡು ಅಲ್ಲ ಅಲ್ಲ ಸರ್, ನಿಜಾನೇ ಸರ್.
ನಿಮ್ಮನ್ನ ಯಾರು ಪ್ರಶ್ನೆ ಮಾಡಿಲ್ಲ.
ಇವಾಗ ಆ ಟೆನ್ಷನ್ ಅವ್ರಿಗಿದೆ ಸರ್, ಮಗ ಆ ಟೆನ್ಷನ್ ಅವ್ರಿಗಿದೆ. ನಾವು
ವಿಡಿಯೋ ಕವರ್ ಆಗ್ತಿಲ್ವಾ? ವಿಡಿಯೋ ಕವರ್ ಆಗ್ತಿಲ್ವಾ?
40 ವರ್ಷಗಳಿಂದ ಸರ್.
ಸರ್, ಅದನ್ನೇ ನಂಬ್ಕೊಂಡು ಜೀವನ ಮಾಡಂತ ರೈತರು ಏನ್ ಮಾಡ್ಬೇಕು ಹೇಳ್ರಿ ನೋಡೋಣ.
ಮಾತಾಡೋ ವಿಧಾನ
ಅದನ್ನೇ ನಂಬ್ಕೊಂಡು ಜೀವನ ಮಾಡೋದ ನೀನೇನೋ ಒಬ್ಬ ಅಧಿಕಾರಿ ಹೆಂಗೋ ಆಗುತ್ತೆ. ಅದನ್ನೇ ನಂಬ್ಕೊಂಡು ಇವತ್ತು ಮಾಡ್ಕೊತಾರೆ, ಮಾರಾಟ ಮಾಡ್ಕೊಂಡು ಹೊರ್ಟೋಗ್ತೀರ. ಅದನ್ನೇ ನಂಬ್ಕೊಂಡು ಜೀವನ ಮಾಡೋದಂದ್ರೆ ಏನಾಗ್ಬೇಕು? ಅಲ್ಲ, ಏನಾಗ್ಬೇಕು ಹೇಳ್ರಿ? ಅದನ್ನ ನಂಬ್ಕೊಂಡು ಜೀವನ
వాళ్ళ డిస్కస్ చేసుకుంటావా? వాళ్ళ దగ్గర ఏం మన పని? వాళ్ళ దగ్గర ఏమన్నా పని ఉందా?
ಜೀವನ ಮಾಡಂತಾರ ಅವ್ರೇನ
వాళ్ళేమో వాళ్ళ కడుపు మాత్రం వచ్చినారు, వాళ్ళ దగ్గర వాళ్ళని ఊరికే మాట్లాడతావు, వాళ్ళ దగ్గర ఎందుకు మాట్లాడతావు?
ನೀನ್ ಈ ತರ ಮಾತಾಡ್ಬೇಡ. ಏನು ಹೊಟ್ಟೆ ಹತ್ರಕ್ಕೆ ಬಂದಿದ್ದಾರೆ ಇದು ಮಾಡ್ಕೊಂಡು.
ಸುಮ್ಮನೆ
ಹೊಟ್ಟೆ ನನ್ ದೇವ್ರ ಕೊಟ್ಟೆ, ನಾನು ಡಬಲ್ ಗ್ರೇಡ್. ನೀನು ಪರ ವಹಿಸ್ಕೊಂಡು ಬಂದಿದ್ಯಾ?
ನೀನು
ನಾನು ಕೊಟ್ಟಿದ್ದು ನೀನು ತಗೊಂಡಿದ್ಯಾ? ನಾನು ಕೊಟ್ಟಿದ್ದು ನೀನು 1000, 2000 ಸರ್, 1000, 2000 ನನ್ನ ಹತ್ರ ನೀನು ತಗೊಂಡಿದ್ಯಾ? 1000, 2000 ನೀನು ನನ್ನ ಹತ್ರ ತಗೊಂಡಿದ್ಯಾ?
ರೈತರ ಪರ ಬಂದಿರೋರು, ರೈತರಿಗೆ ಬಂದಿರೋರು.
ನಾನು ಒಬ್ಬ ಯಾಕೋ ದಲಿತರು ಅಂತ
ಏನ್ ಮಾತಾಡ್ತಾ ಇರೋದು? ಅಷ್ಟೊಂದು ಹೀನಮಾನವಾಗಿ ಮಾತಾಡ್ತಾ ಇದೀಯ ನೀನು. ಅಲ್ಲ, ಹೀನಮಾನವಾಗಿ ಮಾತಾಡ್ತಾ ಇದೀಯ ದಲಿತರಂತಂದು. ಗಮನ ನಿಂದೆ ಹೊಟ್ಟೆ ಪಡಕ್ ಬಂದಿದ್ಯಾ ಅಂತ ಹೇಳ್ಬೇಕು, ಮಾತಾಡ್ತಾ ನೋಡಲ್ಲ ನೀನು.
ಇದು ಕಪ್ಪು ಹೋಗುತ್ತೆ ಇದು. ಮಂಜು ಸರ್, ಅವ್ರು ಕರ್ಕೊಂಡ್ ಆ ಕಡೆ ಹೋಗ್ಬಿಡ್ರಿ. ಅವ್ನ ಆ ಕಡೆ ಅವ್ನು ಕರ್ಕೊಂಡ್ ಹೋಗ್ಬಿಡಿ ಆ ಕಡೆಗೆ.
ಏನಿರೋದು? ಏನ್ ಮಾತಾಡ್ತಾ ಹೊಟ್ಟೆ ಪಡ್ ಬಂದಿರೋ
ಇಲ್ಲೇ ಇದ್ರೆ ಇದಾಗುತ್ತದೆ, ಕರ್ಕೊಂಡು ಹೋಗ್ಬಿಡ್ರಿ.
ನಾನು ಒಬ್ಬ ಹೋರಾಟಗಾರನು, ಅವನೊಬ್ಬ ಅಧಿಕಾರಿ, ಒಬ್ಬ ಅಧಿಕಾರಿ ನನ್ನ ಮಾತಾಡೋ
ಅಲ್ಲ, ಹೋರಾಟಗಾರ ನಾವು ಬಂದ್ರೆ ನಿನ್ನಂಗೆ 1000 2000 ಬರಲ್ಲ ನಾನು.
ಗೀತಮ್ಮ.
ಏನು
ಏನ್ ಹೊಟ್ಟೆ ಮೇಲೆ ಹೊಡೆಯೋದು?
ರೈತ ಹೊಟ್ಟೆ ಮೇಲೆ ನೀವು ಹೊಡಿಬೇಕಾ?
ಅಂಬೇಡ್ಕರ್
ಯಾರು ನಮ್ಮ ಪರವಾಗಿ ಮಾತಾಡ್ಬೇಡ
ಭವನ ಕಟ್ರಿ ಅಲ್ಲಿ.
ಇಲ್ಲಿ ಕಾರ್ ನಂಗೆ ಹೊಡ್ದ ಅದು ಪೊಲೀಸ್ ಪೇದೆ ಒಬ್ಬ
ನಾವು
ನನ್ನ ಪರವಾಗಿ ಮಾತಾಡ್ಬೇಡ ಅಂತ ಹೇಳ್ತಾರೆ.
ರಕ್ಷಣಾಧಿಕಾರಿ, ರಕ್ಷಣಾ ಇಲಾಖೆಯಲ್ಲಿ ಇರ್ತಾರೆ.
ಅವರೇ
ಅವರು ಅಧಿಕಾರಿಗಳ ಮೇಲೆ ಹೋಗ್ತಾರೆ, ಮುಚ್ಕೊಂತಾರೆ, ಅದು ಮಾಡ ಇದು ಮಾಡ ಅಂತ ಹೇಳ್ತಾರೆ.
ಸರ್, ನಮ್ಮ ಪರವಾಗಿ ಮಾತಾಡ್ಬೇಡಿ ಅಂತ ಹೇಳಿ ಸರ್ ಅವ್ರಿಗೆ.
ಮಾತಾಡ್ತಾರೆ, ನೀವೊಂದು ಅಧಿಕಾರಿ ಅಲ್ವಾ? ಒಬ್ಬ ಸರ್ ಕಾರ್ ಹೊಡೆದಿರೋದು ಹೇಳಿದ್ರೆ ಅಣ್ಣಂಗೆ ತಪ್ಪಾಗುತ್ತೆ.
ಅಧಿಕಾರಿಗಳಿಗೆ ನೀವೇನಿದಿಲ್ವಾ?
ಒಬ್ಬ ಅಧಿಕಾರಿ ಇಟ್ಕೊಂಡು ಕಾರ್ ಹೊಡೆದ ಅಂತ ಹೇಳಿದ್ರೆ ತೊಂದರೆ ಆಗುತ್ತೆ.
ಅಲ್ಲ, ಮುಚ್ಕೊಂಡಿರ ಅಂತ ಹೇಳ್ತಾರೆ ಸರ್ ಅವ್ರಿಗೆ. ಅವರು
ಏನ್ ಒಂದು ಅಧಿಕಾರಿಯನ್ನ ಪಾಪ ಇದ್ ಮಾಡ್ಕೊಂಡು ಹೋಗಿ ಕಾರ್ ಮೇಲೆ ಕಾರ್ ನಿಂಗ್ ಇದೊಂದು ನಿನ್ ದರ್ಪಣ ಇವ್ರಿಗೆ.
ಮುಚ್ಕೊಂಡಿರಲ್ಲ ಬಾರಲ್ಲ ಒಬ್ಬ ತಾಲೂಕು ದಂಡಾಧಿಕಾರಿನ ಏನ್ ಹೇಳ್ತಾನೆ? ತಾಲೂಕು ದಂಡಾಧಿಕಾರಿ ಏನಂತ ಕರೀತಾನೆ ಅವನು? ನೀನ್ ಕುತ್ಕೊಂಡು ಕೆಲಸ ಮಾಡಕ್ ಆಗುತ್ತಾ? ನಿನ್ ಕೈಯಲ್ಲಿ ಆಗುತ್ತಾ? ಮೀಟರ್ ಇದೆ ಅಂತ ಕೇಳ್ತಾನೆ.
ಅಣ್ಣ, ನಾವು ಇವಾಗ ಎಲ್ರು ಸುಮ್ನೆ ಇದೀವಲ್ಲ, ಏನ್ ಹಂಗ ಅಂದಿದ್ದೆ?
ಅಣ್ಣ, ನಾವೇನಾದ್ರೂ ಮಾತಾಡ್ತೀವಿ
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹಂಗಲ್ಲ ಸರ್.
ಅಲ್ಲ ಅಣ್ಣ, ಎಲ್ರ ಮೇಲೇನು ದರ್ಪ ತೋರ್ತಾ ಇದೆ. ಇದೊಂದು ಏನ್ ದಲಿತರಂದ್ರೆ ಅಷ್ಟೊಂದು ಹೀನಮಾನವಾಗಿ ನೋಡ್ತಾರೆ ನೀವು.
ಅದನ್ನ ಹೇಳ್ತಾರೆ ನೋಡ, ಹೊಟ್ಟೆ ಪಡ್ಕಕ್ ಬಂದಿದ್ದಾನೆ ನಾನು.
ಹೊಟ್ಟೆ ಪಡ್ಕಾಕ್ ಬಂದಿಲ್ಲ ಅಂತಂದ್ರೆ ಉಲ್ಟಾ ಅಲ್ಲ ನೀನ್ ಮಾತಾಡಿದ್ದು ಹಂಗೆ.
ನನ್ನ ಮಕ್ಕಳು ಟೀ ಕುದಿರೋ ಕೇಳು, ಮಾತಾಡೋದೇನು? ನಾನ್ ಕೊಟ್ಟಿದ್ದೀನಿ, ನಾನ್ ನಿನ್ಗೆ 2000 ರೂಪಾಯಿ ನಾನ್ ಕೊಟ್ಟಿದ್ದೀನಿ, ನಾನು 2000 ನಿನ್ ಕೊಟ್ಟಿದ್ದೀನಿ.
ಮಾತಾಡ ಸರಿಯಾಗಿ ನೆಟ್ಟಿಗೆ ಮಾತಾಡು ನೀನು. ಅಲ್ಲ, ನೆಟ್ಟಿಗೆ ಮಾತಾಡ್ಬೇಕು ನೀನು. ಅಲ್ಲ, ನೆಟ್ಟಿಗೆ ಮಾತಾಡ್ಬೇಕು ನೀನು.
ಅಷ್ಟಕ್ಕೆ ಹೊಟ್ಟೆ ಪಾಡಕ್ ಬಂದಿದ್ದಾನೆ, ಅದನ್ನು ವಾಪಸ್ ತಗೋದ್ ನೀನು.
ಒಂದು ಅಧಿಕಾರಿಗಳನ್ನೇ ನೀನು ಈ ತರ ದರ್ಪ ಇದೊಂದು ಮಾತಾಡ್ತೀಯ ಅಂತಂದ್ರೆ ಅದು ನೀನ್ ಬಂದಿರ್ಬೋದು 1000 2000ಕ್ಕೆ, ನಾವೆಲ್ಲ ಒಂದು ಹೋರಾಟಗಾರರು, ನಾವು ಹೊಟ್ಟೆ ಪಡಕ್ ಬಂದಿದೀವಿ, ನಮ್ಮನ್ನ ಇದು ಮಾಡ್ತೀಯ ನೀನು.
ನಾನ್ ಕೊಟ್ಟಿದ್ದೀನಿ ನಿನ್ಗೆ 2000 ರೂಪಾಯಿ ಒಂದ್ಸಾರಿ, 4000 ರೂಪಾಯಿ ಒಂದ್ಸಾರಿ ನಾನು ನಿನ್ಗೆ ಕೊಟ್ಟಿದ್ದೀನಿ. ನನ್ಗೇನು ಏ ಮಗ ಇಂಜಿನಿಯರು, ಮಗಳು ಲೆಕ್ಚರರ್, ನನ್ಗೇನ್ ಬೇಕು ನಿನ್ನಿದು?
ಅಲ್ಲ, ಒಬ್ಬ ಅಧಿಕಾರಿನೇ ಕುತ್ಕೊಂಡು ನೋಡೋದಕ್ಕೆ ಅದು ಮಾಡ ಇದು ಮಾಡ ಅಂತ ಹೇಳ್ಬಿಟ್ಟು ದರ್ಪ ತೋರ್ತಾರೆ ಇವರು.
ಅಲ್ಲ, ಅಣ್ಣ ಇದಾರ, ಕಾರಲ್ಲಿ ನಂಗೆ ಹೊಡಿತಾನೆ. ಮಾತಾಡೋದು ಕಲಿಬೇಕು. ನಾವ್ ಎಷ್ಟು ಸಹನೆಯಿಂದ ಇದ್ವಿ, ನಾವು
ಆಯ್ತಪ್ಪ.
ಏನದು
ಗೌರವ ಪಡ್ಕೊಂಡ ಇದ್ದೀವಲ್ಲ.
ಫೋನ್ ಬಂತು, ಹೋಗಿದ್ದಾರೆ ಸರ್. ಫೋನ್ ಬಂತು ಮೇಡಮ್.
ಆದ್ರೆ ಒಂದು ಡಿಸಿಷನ್ ತಗೊಳಕ್ ಮೇಡಮ್, ನೀವು ಕೂತ್ಕೊಳ್ಳಕ್ ಆಗಲ್ಲ ಮೇಡಮ್, ಕೂತ್ಕೊಳ್ಳಕ್ ಆಗಲ್ಲ, ಸಾಧ್ಯ ಇಲ್ಲ ಮೇಡಮ್. ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಎಷ್ಟು ವರ್ಷ ಬೇಕು ನಿಮ್ಗೆ? ಏನ್ ಮಾಡ್ತಾರೆ ನೀವು? ನೀವೇನ್ ಮಾಡ್ತಾ ಇದ್ದೀರಾ ನೀವು?
ಹೌದು ಮೇಡಮ್, ಲ್ಯಾಂಡ್ ಆರ್ಡರ್ ಇಶ್ಯೂನೇ ಹೌದು ಮೇಡಮ್. ಕೇಳಿ ನೀವು ಇಲ್ಲಿ ಕಟ್ಸ್ರಿ ಮೇಡಮ್. ನೀವು ಎಷ್ಟು ವರ್ಷ ಬೇಕು ಮೇಡಮ್? 50 ವರ್ಷ ಬೇಕು ಒಂದು ಆರ್ಮಿ ಲ್ಯಾಂಡ್ ಡಿಸೈಡ್ ಮಾಡೋಕ್ಕೆ ನೀವು. ಹಾ, ಏನ್ರಿ ನಡೀತಾ ಇದೆ ಇಲ್ಲಿ ತಾಲೂಕು ಆಫೀಸಲ್ಲಿ? ಏನು ಮೇಡಮ್, ಒಂದ್ ಹೇಳ, ಸರ್ಕಾರದಿದ್ದು ಒಂದು ಡಿಸೈಡ್ ನೀವು ಮಾಡಬೇಕು. ಬಿಡಪ್ಪ, ಡಿಜಿಗೆ ಮಾಡ್ತೀನಿ, ಬರ್ಲಿ ಇವರು.
ಎಲ್ಲ ಹಿಂದೆ ಕಳ್ಸಪ್ಪ, ಅವ್ರು ಸೈಡ್ ಇರಕ್ ಹೇಳಪ್ಪ ರೈತರಿಗೆ.
ಸರ್, ನೀವು ಸರ್ವೆ ಮಾಡ್ಬೇಕು ಸರ್. ಹರೀಶ್ ಅವರೇ,
ಇದನ್ನೇ ಒದ್ದು
ನೀವು ಈ ಗೇಮ್ ಎಲ್ಲ ಆಡಕ್ ಬರಬೇಡಿ.
ಮಾಡ್ಲೇಬೇಕು ಸರ್, ನಾನು ಕೂತ್ಕೊಂತೀನಿ.
ದಯವಿಟ್ಟು ನಮ್ಗೆ ಸರ್ವೆ ಆಗ್ಬೇಕು, ಅರ್ಥ ಆಯ್ತಾ?
ಕೂತ್ಕೊಂತೀನಿ ಬನ್ನಿ ಸರ್.
ನೀವು ಇದೆಲ್ಲ ಮಾತಾಡಿ, ನೀವು ಮಾಡ್ಲೇಬೇಕು ಸರ್ವೆ.
ನೀವು ಗೇಮ್ ಆಡಕ್ ಬರಬೇಡಿ.
ಮಾಡ್ಬೇಕು ಸರ್ವೆ.
ನೀವು ಸರ್ವೇನೇ ಸ್ಟಾರ್ಟ್ ಮಾಡಿಲ್ಲ.
ಮಾಡಿ ಸರ್ವೆ. ಯಾಕೆ ಮಾಡ್ರಿ ಸರ್ವೆ.
ಸರ್ವೇನೇ ಸ್ಟಾರ್ಟ್ ಮಾಡಿಲ್ಲ ನೀವು. ಡಿಪಾರ್ಟ್ಮೆಂಟ್ ಇದ್ಕೊಂಡು ನೀವು ಇದೆಲ್ಲ ನಾಟಕ ಮಾಡಬೇಡಿ.
ನಾಟಕ ಆಡ್ತಾ ಇದೆಯಲ್ಲ ನೀನು. ಎಷ್ಟು ಜನ ನೋಡಿದೀವಿ.
ಇವಾಗ ಫೋರ್ಸ್ ಇದೆ, ಫೋರ್ಸ್ ಏನು ಇಲ್ಲ ಇಲ್ಲಿ, ಏನು ಇಲ್ಲ ಇಲ್ಲಿ.
ಏನ್ರಿ ನೀವು ಮಾಡಿ ದಾಖಲೆ ಇದೆಯೇನ್ರಿ ಅದಕ್ಕೆ?
ಸರ್, ಅದಕ್ಕೆ
ಯಾವ ಪ್ರೊಸೀಜರ್ ರೀ?
ಸರ್ಕಾರ ಸರ್ಕಾರ ಆದೇಶ
ಏನ್ ಓದಿರೋದು ನೀನು? ಏನ್ ಓದಿರೋದು? ರೂಲ್ಸ್ ತೆಗೆದು ನೋಡು. ಇಲ್ಲ, ಒಂದ್ ಕೆಲಸ ಮಾಡಿ.
ಇಲ್ಲ, ಅಧಿಕಾರಿಗಳು ಬರ್ತಾರೆ ಅಲ್ಲಿ,
ಈ ಒಳ್ಳೇದು ಸುಮ್ನೆ ನಾವು ಅವ್ರು ಹೇಳ್ತಾರೆ, ನಾವು ಹೂ ಅಂತ ಬರ್ತೀವಿ.
ನೀವು ಹಿಂಗೆಲ್ಲ ಮಾಡಬಾರ್ದು ಸರ್.
ಆರ್ಮಿ ಅವ್ರದ್ದು ಈ ಆರ್ಮಿ ಅವ್ರನ್ನ ಸರ್ವ ನಾಶ ಮಾಡಿ, ನಿಮ್ಮಂತವ್ರನ್ನ ಸರ್ವ ನಾಶ ಆಗ್ತಾ ಇರೋದು ನಿನ್ನಿಂದ, ಸ್ಪೆಷಲಿ ನಿನ್ನಿಂದ.
ಮಾತಾಡಬೇಡಿ.
ನೀವು ಸರ್ವೆ ಮಾಡ್ಕೊಡಿ ದಯವಿಟ್ಟು.
ಇರ್ರಿ, ಇರ್ರಿ, ಒಂದ್ ನಿಮಿಷ ನಾನು ಮಾತಾಡೋದು.
ಇರಿ ಸರ್,
ಅದೇ ದೂರಿಂದ ಮಾತಾಡ್ರಿ.
ಸರ್, ನಮ್ಮ ಅರ್ಜಿ ಮೇಲೆನೆ ಬಂದಿರೋದು. ನೀವು ನಮ್ ಕೇಳ್ಬಿಟ್ಟು ಅವ್ರನ್ನ ಕಳ್ಸಿಬಿಟ್ರೆ ಹೆಂಗ್ ಸರ್?
ನಾನು ಯಾಕೆ ಹಂಗ ಆಡ್ತೀರಾ?
ಸರ್, ಇವಾಗ ನೀವು ಸರ್ವೆ ಮಾಡಿ ಸರ್, ಸರ್ವೆ ಮಾಡಿ.
ಅಲ್ಲಲ್ಲ, ಒಂದ್
ಸಾಹೇಬ್ರು ಇದ್ದಾರೆ, ಸೆಕ್ಯೂರಿಟಿ ಇದೆ, ಸರ್ವೆ ಮಾಡಿ. ಅವ್ರದ್ದೇನಾದ್ರು ತಕರಾರು ಅರ್ಜಿ ಇದ್ರೆ ಆಫೀಸಿಗೆ ಬರ್ತಾರೆ.
ಅಷ್ಟೇ, ಅವ್ರ್ದು ಏನಿದ್ರೆ ಅವ್ರು ಬರ್ತಾರೆ DC ಆಫೀಸ್ಗೆ.
ಹ್ಞೂ ಸರ್, ಅದು ಕ್ಲಿಯರ್ ಆದ್ಮೇಲೆ ಮಾಡ್ಬೇಕು ಸರ್. ನಾವು ಹಂಗೆ ಸಡನ್
ನೀವು ಕೊಡಿ ಸರ್, ನೀವು
ಸರ್, ಇವಾಗ ತಹಸೀಲ್ದಾರ್ ಆದೇಶದ ಮೇಲೆ ತಾನೇ ಬಂದಿರೋದು ನೀವು?
ಸರ್, ನಿಲ್ಸಿದ್ದು ಸರ್.
ಮಾಡಿ, ಮಾಡಿ.
ಹೌದಲ್ವಾ? ನೀವು ಸರ್ವೆ ಮಾಡಿ, ಸರ್ವೆ ಮಾಡಿ.
ಆದೇಶದ ಮೇಲೆ ನಿಲ್ಸಿದ್ದು.
ಎಲ್ಲ ನೀವೇ ಕ್ರಿಯೇಟ್ ಮಾಡ್ಬಿಟ್ಟು ಎಲ್ಲ ಹಾಳು ಮಾಡ್ಬಿಟ್ಟು ಹೋಗ್ಬಿಟ್ರೆ ಹೆಂಗೆ ಸರ್? ನ್ಯಾಯನಾ? ಅಲ್ಲ, ನ್ಯಾಯನಾ ಸರ್? 45 ವರ್ಷಗಳಿಂದ
ರಿಸೀವ್ ಮಾಡ್ತಾರ ಮೇಡಮ್, ಅಲ್ಲೇ ಬನ್ನಿ, ಮಾತಾಡೋಣ ಅಷ್ಟೇ.
ಹೇಳಿ. ಏನ್ ಮಾತಾಡೋದು?
ನಿಮ್ಮ ಮಾತು ಬೆಲೆ ಕೊಟ್ಟು ನಾನು ಕಾಲ್ ಮಾಡೋದು.
ಹೌದು, ನಿಮ್ಗೆ
ಬಂದು ಮಾತಾಡಿ. ನಾವು ಮಾಡ್ಕೊಡ್ತಾರೆ.
ನಿಮ್ ಕೆಲಸ ಮಾಡ್ಬೇಕಾದ್ರೆ ಸರ್, ನೀವು ದೌರ್ಜನ್ಯ ಮಾಡೋಕೆ ಇದು ಅರ್ಜಿ ಏನಿಲ್ಲ.
ಸರ್, ಇವಾಗ ನನ್ನ ಹೆಸರು ಮೂರ್ತಿ ಅಂತೇಳಿ, ಶಾಂತಮ್ ಅವರು ಮಗ ನಾನು. ನಮ್ಮ ಅಪ್ಪ ಎಲ್ಲಿ 72 ಹೊರಗೆ ಹೋದ್ರು. 71 72 ಎಲ್ಲ ಒಂದೇ ಆಯ್ತಾ. 50 ವರ್ಷ ಆಗಿದೆ ಇವ್ರು ಹೋರಾಡಿ, ಅವರು ಸತ್ತೋದ್ರು. ಲಾಸ್ಟ್ಗೆ 5 ತಿಂಗಳು ಬಾಡಿ ಇತ್ತು ಎಲ್ಲಿ DC office ಹತ್ರ. ಇವ್ರು ಬರೀ ಆರ್ಮಿ ಆರ್ಮಿ ಅಂತ ಒಂದು ಓವರ್ಲ್ಯಾಪ್ ಅಂದ್ರೆ ಒಂದು ಲ್ಯಾಂಡ್ ಮೇಲೆ ಓವರ್ಲ್ಯಾಪು 125 ಮೇಲೆ 201 2 ಇದೆಲ್ಲ ಕ್ಲಿಯರ್ ಆಗಿದೆ. 5 ವರ್ಷ ನಾವೇ ಮಾಡಿದ್ದು ಅದನ್ನು. ಇಷ್ಟೆಲ್ಲ ಮಾಡ್ಕೊಂಬಂದ್ರು ಇವ್ರು ಇನ್ನೂ ಆರ್ಮಿ ಆರ್ಮಿ ಅಂತೇಳಿ ಯಾರೋ ಬಂದು ಅರ್ಜಿ ಕೊಟ್ಬಿಟ್ರೆ 50 ವರ್ಷ ಅವ್ರ ಹತ್ರ ದಾಖಲೆ ಬೇಕಲ್ಲ. 50 ವರ್ಷದ ನಮ್ಮ ತಾಯಿ ಹತ್ರ ದಾಖಲೆ ಇದೆ. ಇದುವರೆಗೂ ಇವ್ರಿಗೆ ಆರ್ಮಿ ಆರ್ಮಿ ಅಂತೇಳಿ ಆರ್ಮಿ ಹೆಸರನ್ನ ನಾಶ ಮಾಡ್ತಾ ಇದ್ದಾರೆ. ಈ ತಾಲೂಕು ಇವರು ಯಾರು ತಹಸೀಲ್ದಾರ್ ಕರೆಕ್ಟಾಗಿ ಒಂದು ಸ್ಟೇಟ್ಮೆಂಟ್ ಅನ್ನೋದೇ ಇಲ್ಲ. ಅಲ್ಲಿ ಕೂತ್ಕೊಂಡು ಒಂದು ಕೊಟ್ಟರೆ ಸ್ಟೇಟ್ಮೆಂಟ್ ಇದೆ, ಇಲ್ಲ ಇಲ್ಲಪ್ಪ ಮಿಲ್ಟ್ರಿ ಅಂದ್ರೆ ಓಡೋಗ್ಬಿಡಿ, ನೀವು ಅಲ್ಲೇ ಓಡ್ಬಿಡ್ರಿ ಅಂದ್ರೆ ಓಡೋಗ್ಬಿಡ್ತಾರೆ ಆ ಬಾರ್ಡ್ರಿಗೆ. ಮಿಲ್ಟ್ರಿ ಮಿಲ್ಟ್ರಿ ಅಂತೇಳಿ ಸರ್ವನಾಶ ಮಾಡ್ತಾ ಇದ್ದಾರೆ ಇವರು. ಆ ಆರ್ಮಿ ಮಾತನ್ನ ಇವರು ಸರ್ವನಾಶ ಮಾಡ್ತಾ ಇದ್ದಾರೆ ಇವರು ಪದೇ ಪದೇ ಎತ್ತು. 50 ವರ್ಷ ಬೇಕಾಯ್ತು ಕೊಡೋಕ್ಕೆ. ಆಂಧ್ರ ತಮಿಳ್ನಾಡಲ್ಲಿ ಹೋಗ್ರಿ, ಒಂದು ತಿಂಗಳಲ್ಲಿ ಕ್ಲಿಯರ್ ಆ ಲ್ಯಾಂಡು.
ಸರ್, ಈಗ ಸರ್ವೆ ಮಾಡಕ್ ಬಂದ್ರಲ್ಲ, ಯಾಕೆ ವಾಪಸ್ ಹೋದ್ರು?
ಅದೇ ಅದೇ ಅವರವರು ಇದದು ಅವ್ರನ್ನೇ ಕೇಳಬೇಕು ಅದನ್ನು. ಅವ್ರನ್ನೇ ಕೇಳಬೇಕು ಅದನ್ನು. ಯಾಕೆ ಹೋದ್ರು ಏನು ಅಂತೇಳಿ. ಸುಮ್ಮನೆ ಅರ್ಜಿ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಪೊಲೀಸ್ ಪ್ರೊಡಕ್ಷನ್ ಇದೆ ಅಲ್ವಾ? ಬಂದ ಮೇಲೆ ಅವ್ರು ಏನಿದೆ ಆಫೀಸಲ್ಲಿ ಬಂದು ಮಾತಾಡ್ಬೇಕು. DC ಆಗಲಿ ತಾಲೂಕು ಆಫೀಸ್ ಆಗಲಿ ಬರೋದು ಒಂದು ಅರ್ಜಿ ಅವ್ರು ಕೊಟ್ಬಿಟ್ಟು ನಾನು ನೀನು ಕೊಟ್ಬಿಟ್ಟು ಹೋಗ್ಬಿಡೋದಾ? ಅದಕ್ಕೆ ಅರ್ಥ ಏನ್ರಿ ಇದೆ? ಸರ್ವೆ ಅದು ಕೆಲಸ ಏನು?
ಈಗ ತಹಸೀಲ್ದಾರ್ ಫೋನ್ ಮಾಡಿದ್ರಲ್ಲ,
ಅವ್ರು ರಿಸೀವ್ ಮಾಡಲ್ಲ. ಅವ್ರು ರಿಸೀವ್ ಮಾಡಲ್ಲ. ಇಂಥ ತಹಸೀಲ್ದಾರ್ಗಳು 108 ಜನ ಬಂದು ಹೋಗಿದ್ದಾರೆ. ಇದುವರೆಗೂ ಯಾವುದೇ ಒಂದು ಅಧಿಕಾರಿ ಶಾಂತಮ್ಮನವ್ರು ಸತ್ರ 5 ತಿಂಗಳಾಗಿದೆ, ಅವ್ರಿಗೆ ನ್ಯಾಯನೇ ದೊರಕಿಲ್ಲ. ಅಂದರೆ ಈ ಮಿಲ್ಟ್ರಿಗೆ ಅವಮಾನ ಮಾಡ್ದಂಗೆ ಇದು. ಈ ಮಿಲ್ಟ್ರಿ ಅವ್ರನ್ನ ಭಾರಿ ಅನ್ಯಾಯ ಮಾಡಿಬಿಟ್ರು. ಇದನ್ನು ದಯವಿಟ್ಟು ಟೆಲಿಕಾಸ್ಟ್ ಮಾಡಿ. ಈ ಆರ್ಮಿಯವ್ರನ್ನ ಸರ್ವನಾಶ ಮಾಡ್ತಾ ಇದ್ದಾರೆ ಈ ತಾಲೂಕಲ್ಲಿ ಕೂತ್ಕೊಂಡು ಇವರು ಇಲ್ಲಿ ಆಫೀಸಲ್ಲಿ. ಏನ್ರಿ ಎಷ್ಟು ವರ್ಷ ರೀ ಒದ್ದಾಡೋದು? ಅವ್ರ ಕೈಲಿ ಆಗಿಲ್ಲ, ನಾವು ತಿರುಗಾಡೆ ನಮ್ಮದೇ ಈ ಗೋಳಲ್ಲಿದೆ. ಇನ್ನೇನ್ರಿ ಬೇಕು ಅವ್ರಿಗೆ? ದಾಖಲೆ ಇದೆ, ಎಲ್ಲ ಕ್ಲಿಯರ್ ಆಗಿದೆ, ಸರ್ವೆ ಮಾಡೋಕ್ಕೇನ್ರಿ ಅವ್ರಿಗೆ? ಅಲ್ವಾ? ಮತ್ತೆ ಆ ಸತ್ತವ್ರಿಗೆ ಒಂದು ಆತ್ಮಕ್ಕೆ ಇದು ಬೇಡವಾ ಶಾಂತಿ? ಎಷ್ಟು ಇದನ್ನು ಮಾಡಿ ಮಾಡಿ ಇದನ್ನು ದಯವಿಟ್ಟು ಇಂಡಿಯಾ ಪೂರ್ತಿ ಹಾಕ್ರಿ, ಗೊತ್ತಾಗ್ಲಿ.
ಸರ್ವೆ ನಂಬರ್
125 125 202 ಓವರ್ಲಾಪ್ ಆಗಿದೆ, ಅದೆಲ್ಲ ಕ್ಲಿಯರೆನ್ಸ್ ಆಗಿದೆ. DC ಆದೇಶ ಕೊಟ್ಟವ್ರಿ, ಯಾವ್ದು ಏನಿಲ್ಲ. ಅವ್ರದ್ದು ಏನಿದ್ರೆ DC ಹತ್ರ ಬರೋಕೆ ಹೇಳಿ, ಆಯ್ತಾ? ಯಾವ ಕೇಸು ಇಲ್ಲ, ನಾವು ಕೇಸ್ ಇನ್ಮೇಲೆ ಹಾಕ್ತೀವಿ, ಇನ್ಮೇಲೆ ಹಾಕ್ತೀವಿ, ಹೋಗ್ತೀವಿ, ಹಾಕ್ತೀವಿ.
ನೀವು ಮಾತಾಡಿ
ಮಾತಾಡ್ಸರು ಸರ್.
ಹೇಳಿ ಸರ್, ನಿಮ್ಮ ಹೆಸರು?
ಸರ್, ಸುರೇಶ್ ಕುಮಾರ್ ಅಂತ, ನಮ್ಮದು ಬೂದಿಕೋಟೆ. ಇದು ಶಾಂತಮ್ಮನವರು ನಮ್ಮ ಅಕ್ಕ. ಇದು ಸುಮಾರು 45 ವರ್ಷದಿಂದ ಇವ್ರು ನಾವು ಪೊಸಿಷನಲ್ಲಿ ಇದ್ದಿದ್ದು, ಪೊಸಿಷನಲ್ಲಿ ಇದ್ದಿದ್ದು. ಇಲ್ಲಿ ಇವಾಗ 45 ವರ್ಷದಿಂದ ಇವರು ಡಾಕ್ಯುಮೆಂಟು ಆಗಲಿಲ್ಲ, ಇನ್ನು ಆಗೋದು ನಿಜಾನಾ ಅಂತೇಳ್ಬಿಟ್ಟು ಇಲ್ಲಿ ಸರ್ವೆ ಡಿಪಾರ್ಟ್ಮೆಂಟಲ್ಲಿ ಒಬ್ರು ಚೈನ್ ಹಿಡಿತಾರೆ, ನರಸಿಂಹಪ್ಪ ಅಂತ. ಅವ್ರ ಕುತಂತ್ರ ಇದು. 45 ವರ್ಷದಿಂದ ಮಾಡಿಕೊಟ್ಲಲ್ಲ, ಇವಾಗ ನಾವು ಮಾಡ್ಕೊಂಬಿಡೋಣ, ಅಯ್ಯಮ್ಮನಿಗೆ ಆಗೋದಿಲ್ಲ ಅಂತೇಳ್ಬಿಟ್ಟು ಇವ್ರ ಊರಲ್ಲಿ ಎಲ್ಲ 4-5 ಜನ ಒಂದು ಮಾಡಿಕೊಂಡು ಇವಾಗ ನಮ್ಮ ಮೇಲೆ ಪ್ರಹಾರ ಮಾಡ್ತಾಯಿದ್ದಾರೆ. ರಾತ್ರಿ ರಾತ್ರಿ ಉಳುಮೆ ಮಾಡಿ ಉರುಳಿ ಚೆಲ್ತಾರೆ. ಉರುಳಿ ಚೆಲ್ತಾರೆ, ಕಂಪ್ಲೇಂಟ್ ಕೊಟ್ಟರೆ ಅಲ್ಲಿ ಸ್ವಲ್ಪ ಆಕ್ಷನ್ ಆಗೋದಿಲ್ಲ. ಈ ಥರ ಎಲ್ಲ ತೊಂದರೆಗಳು ಸರ್. ಇವಾಗ ಅಮ್ಮ ನಮ್ಮ ಅಕ್ಕನೂ ತೀರ್ಕೊಂಬಿಟ್ರು. ಇವಾಗ ಆ್ಯಕ್ಚುಲಿ ಇದು ಆಗ ನಾವು DC ಆಫೀಸಲ್ಲಿ ಬಾಡಿ ಇಕ್ಬಿಟ್ಟು ಕೇಳಿದಾಗ ಮಾಡಿಕೊಡ್ತೀವಿ, ಒಂದು 10-15 ದಿನದಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದು. ಇವಾಗ 5 ತಿಂಗಳಾಗಿದೆ.
ಲೆಟರ್ಸ್ ಇದೆಯಾ?
ಲೆಟ್ರ್ ಎಲ್ಲ ಲೆಟರ್ಸು ಇದೆ ಸರ್, ಎಲ್ಲ ಲೆಟರ್ಸು ಇದೆ ನಮ್ಮ ಹತ್ರ. ಈಗ ಸುಮಾರು 95ರಲ್ಲಿ ಈ ತಹಸೀಲ್ದಾರ್ ಸಾಹೇಬರು ಪಂಚಾಯತಿಗೆ ಬರೆದ್ರು ಆವಾಗ, ಇವ್ರಿಗೆ ಜಮೀನು ಇದೆಯಾ, ಜಮೀನು ಕೊಡೋಕ್ಕೆ ಇದೆಯಾ ಅಂತ. ಜಮೀನೆಲ್ಲ ಇದೆ ಅಂತ ಹೇಳ್ಬಿಟ್ಟು 10 ಎಕರೆನೇ ಆವಾಗಲೇ ಪಂಚಾಯತಿ ಕಡೆಯಿಂದ ನಮಗೆ ಕೊಟ್ಟಿದ್ದಾರೆ. ಪಂಚಾಯತಿ ಎಲ್ಲ ಇದು ಮಾಡಿಕೊಂಡು ಎಲ್ಲರೂ ಅಧ್ಯಕ್ಷರು ಮೆಂಬರ್ಗಳು ಎಲ್ಲ ಮೀಟಿಂಗ್ ಮಾಡಿ ಕೊಡ್ಬೋದು ಅಂತ ಹೇಳ್ಬಿಟ್ಟು ಅದೆಲ್ಲ ಲೆಟ್ರ್ ಕೊಟ್ಟು ಸಿಗ್ನೇಚರ್ ಮಾಡಿ ಪಂಚಾಯತಿ ಕಡೆಯಿಂದನೂ ಲೆಟ್ರ್ ಕೊಟ್ಟಿದ್ದಾರೆ ಎಲ್ಲಿ 95ರಲ್ಲಿ. ಇವಾಗ ನಮ್ಮನ್ನು ಲೆಟ್ರ್ ಕೇಳ್ತಾರೆ, ನಿಮ್ಮ ಹತ್ರ ಏನಿದೆ ಏನಿದೆ ಅಂತ ಕೇಳ್ತಾರೆ. ಇವಾಗ ಏನು ನಮ್ಮ ಆಪೋಸಿಟ್ ಬಂದಿದ್ದಾರೆ ಈ ಊರಿನವರು, ಅವ್ರ ಹತ್ರ ಏನಿದೆ? 53 ಹಾಕೊಂಡು 53 ಕ್ಲೋಸ್ ಆಯ್ತು, ಅದು 53ನೇ ಇಲ್ಲ.
ಸರ್ವೆ ಎಷ್ಟು ಸರಿ ಮಾಡಿದ್ದಾರೆ?
ಸರ್ವೆ ಇದಕ್ಕೆ ಮುಂಚೆ 2 ಬಾರಿ ಮಾಡಿದ್ದಾರೆ.
ಅವಾಗ ಏನು ಹೇಳಿದ್ದಾರೆ?
ಅದು ಓವರ್ಲ್ಯಾಪ್ ಇತ್ತಲ್ಲ, ಅದರಿಂದ ನಾವು ಮಾಡ್ಕೊಡೋಕ್ಕಾಗಿಲ್ಲ. ತಹಸೀಲ್ದಾರ್ ಸ್ಟೇಟ್ಮೆಂಟ್ ಇದೆ, ಹಿಂದಿನ ತಹಸೀಲ್ದಾರ್ ಸ್ಟೇಟ್ಮೆಂಟ್ ಇದೆ, ಇದು ಓವರ್ಲ್ಯಾಪ್ ಆಗಿದೆ, ಅದರಿಂದ ಇವ್ರಿಗೆ ಮಾಡ್ಕೊಡೋಕ್ಕಾಗ್ತಾ ಇಲ್ಲ. ಈ ಓವರ್ಲ್ಯಾಪ್ನ ಕ್ಲಿಯರ್ ಮಾಡಿಬಿಟ್ಟು ಇವ್ರಿಗೆ ಮಾಡ್ಕೊಡ್ತೀವಿ ಅಂತ ಅವತ್ತು ಮಾತು ಕೊಟ್ಟವ್ರೆ. ವೀಡಿಯೋಸ್ ಇದೆ, ಫೋಟೋಸ್ ಇದೆ, ಪೇಪರಲ್ಲಿ ಬಂದಿದೆ, ಎಲ್ಲ ಇದೆ.
ಪ್ರೆಸೆಂಟ್ ಯಾರ ಹೆಸರಲ್ಲಿದೆ ಜಮೀನು?
ಸರ್ಕಾರಿ ಜಮೀನೇ. ನಾವು ಪೊಸಿಷನಲ್ಲಿರೋದು, ಮಿಲಿಟ್ರಿಯವರು ಪೊಸಿಷನಲ್ಲಿರೋದು.
ಇಷ್ಟಿಗೆ ಇಷ್ಟು ಎಕರೆ ಅಂತ
ಮೊದಲು ನಮ್ಗೆ ಆವಾಗ ಪಂಚಾಯತಿಲಿ 10 ಎಕರೆ ಮೊದಲು 10 ಎಕರೆ ಇತ್ತು ಆ್ಯಕ್ಚುಲಿ. ಈಗ ಆಮೇಲೆ 8 ಎಕರೆ ಆಯಿತು. ಇವಾಗ 4 ಎಕರೆ 38 ಗುಂಟೆ ಆಗಿದೆ ಈಗ ಲೀಗಲ್ ಆಗಿ ಪಂಚಾಯತಿನ, ಇದು ಸರ್ಕಾರದ ಕಡೆಯಿಂದ.
ಈಗ ಅವರಲ್ಲಿ ಯಾವುದೇ ದಾಖಲೆ ಇಲ್ಲ, ನಿಮ್ಮ ಹತ್ರ ಮಾತ್ರ ಇದೆ.
ನಮ್ಮ ಹತ್ರ ಎಲ್ಲ ದಾಖಲೆ, ನಾವು 86ಇಂದ ಅಪ್ಲಿಕೇಶನ್ ಹಾಕಿರೋದು, CM ಆಫೀಸ್ಗೆ ಹಾಕಿದ್ದೀವಿ, DC ಸಾಹೇಬ್ರಿಗೆ ಹಾಕಿದ್ದೀವಿ, ತಾಲೂಕು ಆಫೀಸಲ್ಲಿ ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ, ಎಲ್ಲ ದಾಖಲೆಗಳು ಇದೆ. ಒಂದು ದಾಖಲೆ ಅವ್ರ ಹತ್ರ ತೋರಿಸ್ಲಿ. ಇವಾಗ ಇಲ್ಲಿ ಆ ದಾಖಲೆಯನ್ನು ಪರಿಶೀಲನೆ ಮಾಡೋರು ಇಲ್ಲ, ಅದಕ್ಕೆ ರೆಸ್ಪೆಕ್ಟ್ ಕೊಡೋರು ಇಲ್ಲ. ಇವಾಗ ಸರ್ವೆ ಮಾಡೋಕ್ಕೆ ಬಂದವರೇ ಆದೇಶದ ಮೇಲೆ ಇವಾಗ ಸರ್ವೆ ಮಾಡಬೇಕಾಗಿತ್ತಲ್ಲ. ಸೆಕ್ಯೂರಿಟಿ ಇದೆ ಅಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ ಅಲ್ಲ, ಏನು ಪ್ರಾಬ್ಲಮ್ಮು? ಲಾಸ್ಟ್ ಟೈಮ್ ಸರ್ವೆ ಮಾಡಿದ್ರಲ್ಲ, ತೋಫಿಕ್ ಅಂತ ಇದ್ರು, ಅವ್ರು ಸರ್ವೇರ್ ಮಾಡಿದ್ರು. ಇವಾಗಿನ ಈಗಿನ ಸರ್ವೇರು ಒಳ್ಳೆಯವರಲ್ಲ ಇವರು ಸ್ವಲ್ಪ ಬೇರೆ ಥರ ವ್ಯವಹಾರ ಮಾಡ್ತಾರೆ. ಅವ್ರು ಸರ್ವೆ ಮಾಡಬೇಕಾಗಿತ್ತು. ಇವಾಗ ತಹಸೀಲ್ದಾರ್ ಆದೇಶ ಕೊಟ್ಟವರಲ್ಲ, ನೀವು ಸರ್ವೆ ಮಾಡಬೇಕು. ಅವ್ರ ಅಪ್ಲಿಕೇಶನ್ ನೀವೇನ್ರಿ ತಗೊಂತೀರಾ? ನಿಮ್ಗೇನ್ರಿ ಕೆಲಸ ಅದರಲ್ಲಿ ಏನಾದಿದೆ ಮೇಲಿನ? ನೀವು ಬರೀ ಸರ್ವೆ ಮಾಡೋದೇ ನಿಮ್ಮ ಕೆಲಸ. ಅಪ್ಲಿಕೇಶನ್ ನೀವೇನು ಓದ್ತೀರಾ ಅವ್ರದ್ದು? ಏನಾದಿದ್ರೆ ಆಫೀಸ್ಗೆ ಬರ್ತಾರೆ, ತಹಸೀಲ್ದಾರ್ ತಾನೇ ಆದೇಶ ಕೊಡಬೇಕು. ತಹಸೀಲ್ದಾರ್ ಆದೇಶದ ಮೇಲೆ ತಾನೇ ನೀವು ಬಂದಿರೋದಿಲ್ಲಿ, ನೀವು ಸರ್ವೆ ಮಾಡಿ. ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ ನಾವು ಸೆಕ್ಯೂರಿಟಿ ಕೊಡ್ತೀವಿ ಮಾಡಿ ಅಂತ ಹೇಳ್ತಾ ಇದ್ರೆ, ಇಲ್ಲ ನಾವು ಇಲ್ಲಿ ಅಬ್ಜೆಕ್ಷನ್ ಲೆಟರ್ ಕೊಟ್ಟರೆ ನಾನು ಮಾಡೋದಿಲ್ಲ ಅಂತಾರೆ. ಇವ್ರು ಯಾರು ಆ ಡಿಸಿಷನ್ ತಗೊಳ್ಳೋಕೆ?
ಸರಿ ಸರಿ.
ಹಾಂ, ಆ ಡಿಸಿಷನ್ ತಗೊಳ್ಳೋಕೆ ಇವ್ರಿಗೆ ಯಾರು? ಇವ್ರು ಸರ್ವೆ ಮಾಡೋದು ಒಂದೇ ಕೆಲಸ, ಯಾಕೆ ಸರ್ವೆ ಮಾಡಿಲ್ಲ? ಇವಾಗ ಬರ್ದು ಬಿಡ್ತೀವಿ ನಾವು ಹೋಗ್ಬಿಡ್ತೀವಿ ಅಂದ್ರೆ ಆಗುತ್ತಾ?
ಈಗ ಕ್ಯಾನ್ಸಲ್ ಆಯ್ತಾ?
ಏನು ಅವರು ನಾನು ಮಾಡಲ್ಲ ಅಂತ ಹೋಗಿದ್ದಾರೆ.
ಕ್ಯಾನ್ಸಲ್ ಆಗಿದೆಯಾ? ಕ್ಯಾನ್ಸಲ್ ಆಗಿದೆ.
ಹಾಂ, ಮಾಡಲ್ಲ ಅಂತ ಹೋಗಿದ್ದಾರೆ. ಅವರು ಇಂಡಿವಿಜುವಲ್ ಡಿಸಿಷನ್ ತಗೊಂಡ್ಬಿಟ್ರೆ ಹೆಂಗೆ ಸರ್ ಇದು?
ಅವರೇ ಡಿಸಿಷನ್ ತಗೊಳ್ಳೋದು, ಅವರೇ ಮಾಡೋದು.
ಹೆಂಗೆ ಡಿಸಿಷನ್ ತಗೊಂಡ್ಬಿಡೋಕ್ಕಾಗುತ್ತೆ ಇದು? ಈ ಥರ ಅನ್ಯಾಯ ಆಗಿದೆ ಸರ್. ಒಬ್ಬ ಮಿಲಿಟ್ರಿಯವ್ರಿಗೆ ಇವಾಗ 17 ವಾರಲ್ಲಿ ಸತ್ತಿರೋದು ತುಂಬ ದುಃಖದಲ್ಲಿ ಬಂದಿರೋ ಫ್ಯಾಮ್ಲಿ ಇವೆಲ್ಲ. ಏನೋ ಸರ್ಕಾರದ ಕಡೆಯಿಂದ ಇದೊಂದು ಡಿಪಾರ್ಟ್ಮೆಂಟಲ್ಲಿ ಪ್ರಾಣ ಕೊಡ್ತಾರಂತೆ, ಇದೊಂದು ಇದೆ. ಹಾಂ, ಜಮೀನು ಕೊಡೋದು, ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿತ್ತು ಎಲ್ಲರೂ ಸೇರಿ. ಇಲ್ಲಿ ಊರು ಪಕ್ಕದ ಒಂದು 7-8 ಊರುಗಳಿದೆ, ಎಲ್ಲ ಊರಲ್ಲಿ ಕೇಳ್ರಿ ಹಳಬರ್ನ ಹೊಸಬರ್ನ ಮಿಲಿಟ್ರಿ ಜಮೀನು ಯಾವುದು ಅಂತ ಅವರೇ ಹೇಳ್ತಾರೆ. ಇಂಥ ಜಾಗದಲ್ಲಿ ಇದೆ ಅಂತ ಬೆಟ್ಟು ತೋರಿಸಿ ಹೇಳ್ತಾರೆ. ಸುಮ್ಮನೆ ಹೇಳ್ತಾರೆ ಸರ್. ಆಯಮ್ಮದ್ ಬಂದು KGF ಫಾರನ್ನಲ್ಲಿ, ಇಲ್ಲಿ ಬೂದಿ ಕೊಟ್ಟಿಲ್ ಆಯಮ್ಮ ಬಂದು ದೌರ್ಜನ್ಯ ಮಾಡೋಕ್ಕಾಗುತ್ತಾ ಲ್ಯಾಂಡ್ ಮೇಲೆ?
ಆಗುತ್ತಾ? ಇವ್ ನಾವೊಂದು ಹೇಳ್ಬೇಕು, ಇವರು ಹೇಳ್ತಾರೆ ಲೋಕಲ್ ಅವ್ರು ನಮ್ಮದು ಅಂತ. ಇವ್ರು ದೌರ್ಜನ್ಯ ಅವ್ರ ಮೇಲೆ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲ ಅಧಿಕಾರಿಗಳು ಸಂಬಂಧಪಟ್ಟವರು ಸಪೋರ್ಟ್ ಮಾಡ್ಬೇಕು ಆ ಯಮ್ಮನಿಗೆ. ಇದು ಮಾಡಿದ್ರೆ ಇಂಡಿಯಾ ನ್ಯಾಯದಲ್ಲಿರೋದು, ಇಲ್ಲಾಂದರೆ ಇದು ಅನ್ಯಾಯ ಆಗುತ್ತೆ. ಮಿಲ್ಟ್ರಿ ಅನ್ನೋ ಪದಕ್ಕೂ ಅರ್ಥನೂ ಇಲ್ಲ. ಏನು ಎಷ್ಟೋ ಜನ ಪ್ರಾಣ ಕೊಡ್ತಾರೆ. ನಾವು ಎಕ್ಸ್ ಸರ್ವಿಸ್ ಮ್ಯಾನೆ. ನಾನು ನಮ್ಮ ತಾಯಿ ತೀರ್ಕೊಂಡಾಗ ನಾನು ಬಾರ್ಡ್ರಲ್ಲೇ ಇದ್ದೆ, ಕಾಶ್ಮೀರ್ ಕುಪ್ವಾಡ ಬಾರ್ಡ್ರಲ್ಲಿದ್ದೆ, ನಾನು ಕುಪ್ವಾಡ ಬಾರ್ಡ್ರಲ್ಲಿದ್ದೆ. ನಮ್ಮ ತಾಯಿ ನೋಡೋಕ್ಕಾಗಿಲ್ಲ. 7 ದಿನ ಆದಮೇಲೆ ನಾನು ಬಂದೆ. ನಮ್ಮ ಕಷ್ಟಗಳು ಇಷ್ಟಿರುತ್ತೆ.
ಹೌದು
ಆತನ ಡೈರೆಕ್ಟಾಗಿ ಯುದ್ಧದಲ್ಲಿ ಪ್ರಾಣ ಕೊಟ್ಟಿರೋದು ಎಷ್ಟಿರಬೇಕು, ಅವ್ರ ಮೇಲೆ ಎಷ್ಟೊಂದು ಪ್ರೀತಿ ಇರಬೇಕಲ್ವ ಸರ್?
ಹೌದು.
45 ವರ್ಷ ಬೇಕಾ? ಯಾರು ಇದಕ್ಕೆ ಜವಾಬ್ದಾರಿ? ಅಧಿಕಾರಿಗಳು ಹೇಳಿ ನಾವು ಜವಾಬ್ದಾರರು, ಇದು ಈ ಕಾರಣದಿಂದ ಆಗಿಲ್ಲ ಅಂತ ಹೇಳಿ ನೋಡೋಣ. ಯಾರೂ ಹೇಳೋದಿಲ್ಲ. ಇಷ್ಟೆಲ್ಲ ಅನ್ಯಾಯ ಆಗಬಾರ್ದು. ಇದು ನೋಡೋಣ, ಇನ್ನೂ ಸರಿಪಡಿಸ್ತಾರೆ ಅಂತ ಒಂದು ಇದಿದೆ, ನಂಬಿಕೆ ಇದೆ, ನೋಡೋಣ.
Okay, thank you sir.
Thank you sir.
ನಿಮ್ಮ ಹೆಸರು?
ಸರ್, ನಮ್ಮ ಪ್ರಕಾಶ್ ಅಂತ ನಮ್ಮ ಹೆಸರು.
ಹಾಂ ಸರ್.
ಹಾಂ ಸರ್, ನಮ್ಮ ತಾಯಿ ಲ್ಯಾಂಡ್ ಇದು.
ಹಾಂ.
29 ರೂಪಾಯಿ ಪೆನ್ಷನ್ನು ಬರೋವಾಗ ಶಾಂಕ್ಷನ್ ಆಗಿದ್ದಿದ್ದು ಲ್ಯಾಂಡು.
ಓಕೆ ಓಕೆ
75ಅಲ್ಲಿ 78 ಪಾಣಿ ಇದೆ ನಮ್ಮ ಹತ್ರ.
ಓಕೆ.
ಇದುವರೆಗೂ ಇವ್ರು ಮಾಡಿಕೊಡ್ತಾ ಇಲ್ಲ ಸರ್.
ಹಾಂ ಹಾಂ
ಇದಕ್ಕೊಂದು ಕ್ರಮ ಜರುಗಿಸಿ ನ್ಯಾಯ ಮಾಡಿಸಿ ಕೊಡಬೇಕಂತೇಳಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ ನಾನು.
ಹಾಂ. ಹ್ಞೂ. Okay okay
DC office ಆದೇಶ ಇದೆ, 78ದು ಪಾಣಿ ಇದೆ, ಆ ತಹಸೀಲ್ದಾರ್ ಆದೇಶ ಕೊಟ್ಟಿರೋದೈತೆ.
okay okay
ಸುಮಾರು ಒಂದು 150 ಪೇಪರ್ ಇದೆ ನಮ್ಮ ಹತ್ರ. ಅವ್ರ ಹತ್ರ ಯಾವ ದಾಖಲೆನೂ ಇಲ್ಲ.
okay
ದಾಖಲೆ ಇದ್ದರೆ ತಗೊಂಬಂದು DC ಆಫೀಸಲ್ಲಿ ಕೂತ್ಕೊಂಡು ಫೈಟ್ ಮಾಡೋಕ್ಕೆ ಹೇಳಿ.
okay okay.
ಅದನ್ನು ಬಿಟ್ಬಿಟ್ಟು ಇಲ್ಲಿ ಬಂದು ಸರ್ವೆ ಮಾಡಿ ದೌರ್ಜನ್ಯ ಮಾಡಿ ಇದು ತಪ್ಪು ಸರ್. ಇದು ಈ ಥರ ಮಾಡೋಕ್ಕೆ ಹೋಗಬಾರ್ದು.
ಹೌದು ಹೌದು.
ದಯವಿಟ್ಟು ನೀವು ಸರ್ಕಾರ ನಮಗೆ ಒಂದು ನ್ಯಾಯ ಮಾಡಿ ಕೊಡಿ.
Okay okay okay, thanks.
So ಇನ್ನೊಂದು.
ಹಾಂ.